ಕಳ್ಳ. ಹೌದು, ನಾನು ಕಳ್ಳ. ಕಳ್ಳರ ಕಳ್ಳ, ಮಾ ಕಳ್ಳ ಈ ಭಾರ್ಗವ. ಆದರೆ ಏಡಿ ಅಂತ ಓಡಿ ಹೋಗುವ ಕಳ್ಳ ನಾನಲ್ಲ. ಕಲೆ ಸಂಸ್ಕೃತಿ ತುಂಬಿರುವ ಈ ಸುಂದರ ನಾಡಿನಲ್ಲಿ ಹುಟ್ಟಿ ಭವ್ಯ ಭಾರತದ ಕನ್ನಡಿಗರುವ ಈ ಕರ್ನಾಟಕದಲ್ಲಿ ಬೆಳೆದು ಎಲ್ಲೋ ಉದ್ಯೋಗ ಕಲಿತು ಮೋಸ ವಂಚನೆ ಮಾಡಿ ದುಡ್ಡು ಗಳಿಸುವುದೇ ದೊಡ್ಡ ಸಾಧನವೆಂದು ತಿಳಿದು ಅದೇ ಸಾಧನೆ ಹಾದಿಯಲ್ಲಿ ಬಂದಿರುವೆ ಕಳ್ಳನ ರೂಪದಲ್ಲೇ. ಇಷ್ಟು ದಿನಗಳವರೆಗೆ ಅನಾಥನಾಗಿ ಅಲೆದಾಡಿ ಸತ್ಯವನ್ನು ತುಳಿದು ಸತ್ಯವನ್ನು ಬಡದಬ್ಬಿಸಿ ಧರ್ಮವನ್ನು ಸಮ್ಮರಿಸಿ ಅಧರ್ಮಕ್ಕೆ ಜೀವ ತುಂಬಿ ಕೊಲೆ ಸುಲಿಗೆ ಅನ್ಯಾಯ ಅತ್ಯಾಚಾರಗಳೇ ನನ್ನ ಬಾಲ್ಯದ ಕಸುಬೆಂದು ತಿಳಿದು ಇಲ್ಲಿವರೆಗೂ ನನ್ನ ಜೀವನವನ್ನು ಮುನ್ನುಗ್ಗಿಸಿ ಬಿಟ್ಟೆ. ಹಾಗಾದರೆ ನಾನು ಯಾರು? ನನ್ನ ಬ್ಯಾಕ್ಗ್ರೌಂಡ್ ಏನು? ಇಲ್ಲಿಗೇಕೆ ಬಂದೆ? ಇದು ಯಾರಿಗೆ ಗೊತ್ತಾಗಂತ ಹುಡುಕಬೇಕು ನನ್ನ ಕಡವರಿಗಳನ್ನು. ಇಪ್ಪತ್ತೈದು ವರ್ಷಗಳಿಂದೆ ಎಪ್ಪತ್ತು ಎಕರೆ ಆಸ್ತಿಗಾಗಿ ನನ್ನ ತಂದೆಯ ಕೈ ಮುರಿದು ಸ್ಟಾಂಪಿಗೆ ಸಹಿ ಮಾಡಿಸಿಕೊಂಡು ಮತ್ತೆ ಇವರನ್ನು ಜೀವಂತ ಉಳಿಸಬಾರದೆಂದು ನನಗೆ ಮತ್ತು ನನ್ನ ತಂದೆಗೆ ಸಾಕಷ್ಟು ಚಿತ್ರಹಿಂಸೆ ಕೊಟ್ಟು ಆ ಗಂಗಾ ನದಿಯಲ್ಲಿ ಎಸೆದು ಗೈಗೈಸಿ ನಕ್ಕರಿಸದಬ್ಬ ಮಾಡಿದ ಆ ಕೆಟ್ಟ ಸೂಳ ಮಕ್ಕಳಾರೆಂದು ಪತ್ತೆ ಹಚ್ಚ ಅವರ ರುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ಯಮಲೋಕಕ್ಕೆ ಕಳಿಸಿದಾಗಲೇ ತೀರುವುದು ಈ ಭಾರ್ಗವನ ಪ್ರತಿಕಾರದ ಸೇಡು.
ನಿಲ್ಲು ಭಾರ್ಗವ, ನಿಲ್ಲು ಭಾರ್ಗವ.
ಯಾರು ಯಾರು ನನ್ನನ್ನು ತಡೆದು ನಿಲ್ಲಿಸಿದವರು?
<laughs> ನಾನು ಯಾರಾದರೇನು, ಕೈಯಲ್ಲಿ ಖಡ್ಗ ಹಿಡಿದುಕೊಂಡು ರೊಚ್ಚಿಗೆದ್ದ ನೀನೀಗ ಎಲ್ಲಿಗೆ ಹೊರಟಿರುವೆ?
ಅನ್ಯಾಯವಾಗಿ ಅನ್ಯಾಯವಾಗಿ ನನ್ನ ತಂದೆಯ ಕೊಲೆಗೈದವರ ಶಿರಹರಿದು ರಕ್ತ ಕುಡಿದು ರೊಚ್ಚಿಗೆದ್ದು ಕೊಚ್ಚಿ ಹಾಕಲು ಹೊರಟಿರುವೆ.
<laughs> ಹುಚ್ಚ, ಸೇಡಿಗೆ ಸೇಡು ತೀರಿಸಿಕೊಳ್ಳಲು ಮತ್ತೆ ಸಾವನ್ನು ಗೆಲ್ಲಿಸಿ ಆ ದೇವರು ಈ ಭೂಮಿ ಕಳಿಸಿದ್ದಾನೆ. ಸ್ವಲ್ಪ ತಾಳ್ಮೆ ತಂದುಕೋ, ಹೋಗು, ನ್ಯಾಯಕ್ಕಾಗಿ ಹೋರಾಡು, ಸತ್ಯಕ್ಕಾಗಿ ತಲೆಬಾಗು. ನಿನ್ನ ಕಣ್ಣೆದುರಿಗೆ ಕೆಟ್ಟ ಕಂಡು ಕೃತ್ಯ ಕಂಡರೆ ಅದನ್ನ ಸುಟ್ಟು ಹಾಕು. ಪಾಪಕ್ಕೆ ಬೆಲೆ ಕೊಡದ ಪುಣ್ಯಕ್ಕೆ ಕಾರಿಕ ಕೈ ಹಾಕು. ಆಗ ನಿನ್ನ ಹೆತ್ತಪ್ಪನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಇದರಿಂದ ಸಮಾಜದಿಂದ ನಿನಗೆ ಜಯ ಸಿಗುತ್ತದೆ, ಜಯ ಸಿಗುತ್ತದೆ. ಹೋಗು ಭಾರ್ಗವ.
ಹೌದು, ಸೇಡಿಗೆ ಪ್ರತಿ ಸೇಡು ತೀರಿಸಿಕೊಳ್ಳಬೇಕಾದರೆ ಈ ಕಳ್ಳದಂಧೆಯನ್ನು ಕಣ್ಮರೆಯಾಗಿಸಿ ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಸತ್ಯವಂತರನ್ನು ರಕ್ಷಣೆ ಮಾಡಲೇಬೇಕು. ಮೊದಲು ನನ್ನ ಬಂಧು ಬಳಗ ಎಲ್ಲಿದ್ದಾರೆ? ಯಾವ ಆಪತ್ತಿನಲ್ಲಿ ಸಿಲುಕಿಕೊಂಡಿದ್ದಾರೆ? ಮೊದಲು ಅವರನ್ನು ಕಂಡು ನಂತರ ನನ್ನ ಮನೆತನಕ್ಕೆ ಧಕ್ಕೆ ತಂದ ನಂತರ ನನ್ನ ಮನೆತನಕ್ಕೆ ಧಕ್ಕೆ ತಂದ ಧನಿಕರ ಸೊಕ್ಕ ನಡುಗಿಸಿ ಅವರ ಮರಣ ಮೃದಂಗ ಬಾರಿಸುವ ಬಹದ್ದೂರ್ ಭಾರ್ಗವ ನಾನಾಗಲೇಬೇಕು.